ನನ್ನ ಹೆಸರು ಸಿದ್ದನಗೌಡ ಅಂತ ಎರಡೋಣಿಯಿಂದ ಬಂದಿದ್ದೀನಿ. ಸಾವಯವ ಕೃಷಿಕರ ಸಂಘ 28ನೇ ಚರ್ಚಾಗೋಷ್ಠಿಯನ್ನು ಶ್ರೀ ರಾಮಲಿಂಗಪ್ಪ ಅವರು ಹೊಲದಲ್ಲಿ ನಡೆಸ್ತಾ ಇದ್ದು, ಇದು ಸತತ ಅವರು ಎರಡನೇ ಸಲ, ಎರಡನೇ ಬಾರಿ ಆಗಿದೆ. ಹೊಸ ಹೊಸ ವಿಚಾರನ ಹೊಸ ಹೊಸ ರೈತರು ಹೇಳ್ಬೇಕಾಗಿ ನನ್ನಲ್ಲಿ ನಾನು ವಿನಂತಿ ಮಾಡಿಕೊಳ್ತೇನೆ. ಇದು ನಮ್ಮಲ್ಲಿ ಏನಂದರೆ ನಾವು ಭತ್ತದ ಬೇಸಾಯ ಜಾಸ್ತಿ ಮಾಡ್ತೀವಿ. ಈಗ ಸುಗ್ಗಿ ಒಳಗೆ ಉಗ್ಗಿದ್ವಿ ನಾವು ಭತ್ತನ, ಈಗನೂ ಕಾವೇರಿ ಸೋನ ಉಗ್ಗಿ ಬೆಳೀತಾ ಇದ್ದೀವಿ. ಈಗ ಉಗ್ಗಿದ್ದನು ಈ ಕಟಾವು ಆಗ್ತಾ ಇದ್ದಾವೆ. ನಮಗೆ ಎಕರೆಗೆ 50-55 ಚೀಲ ಬರ್ತಾ ಇದ್ದಾವೆ ಈಗ ಕಾವೇರಿ ಸೋನ. ಕಾವೇರಿ ಸೋನ RNR ಮತ್ತು ಗಿಡ್ಡ RNR ಅಂತೇಳಿ ನಮ್ಮಲ್ಲಿ ಮೂರು ಪ್ರಚಲಿತ ತಳಿಗಳನ್ನು ಜಾಸ್ತಿ ಯೂಸ್ ಮಾಡ್ತಿದ್ದಾರೆ. ಅವು ಉಗ್ಗಿದ ತಳಿಗಳು 55 ಚೀಲ ಬರ್ತಾ ಇದ್ದಾವೆ. 70, 76, 78 KG ತೂಕ ಬರ್ತಾ ಇದ್ದಾವೆ. 1440 ರೂಪಾಯಿದಂಗೆ ಕೆಲವರು ರೈತರು ಕೊಟ್ಟಿದ್ದಾರೆ ಅಲ್ಲಿ ಕಾವೇರಿ ಸೋನನ್ನು. ಇನ್ನು RNR ಯಾರ್ದು ಹಾರ್ವೆಸ್ಟ್ ಆಗಿಲ್ಲ, ಇನ್ನೂ ಅದು ಕಟಾವು ಬಂದಿಲ್ಲ. ಕಾವೇರಿ ಸೋನ ಮಾತ್ರ ಬಂದಿದೆ. ಇಲ್ಲಿ ಈ ಬಂದಿರೋ ಭಾಗದಲ್ಲಿ ಅತಿ ಹೆಚ್ಚು ಕಾವೇರಿ ಮತ್ತು RNR ವೆರೈಟಿನ ನೀವು ಉಗ್ಗಿ ಬಿತ್ತಿ ಬೆಳೆಯೋದಾದರೆ ಎಕರೆಗೆ 15ರಿಂದ 18 ಸಾವಿರ ಉಳಿತಾಯ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಜ್ಞಾನಿಗಳು ನಮಗೆ ಒಂದು ಗಾರ್ಮೆಂಟ್ಸ್ ವೆರೈಟಿ ನಮ್ಮಲ್ಲಿ ಜಾಸ್ತಿ ಇತ್ತು, ಜಾಸ್ತಿ ಕಣೆ ನೊಣ ಬರ್ತಾ ಇತ್ತು. ಆ ಕಣೆ ನೊಣ ಸಂಬಂಧ ಒಂದು ವೆರೈಟಿ ಕೊಟ್ಟಿದ್ದರು. ಅದು 5-5 KG ನಾವು ಹಚ್ಚಿದ್ವಿ ಇದೇ ಭತ್ತ ತಳಿ. ಇದರಲ್ಲಿ ಏನು ವಿಶೇಷತೆ ಅಂದರೆ ಇದಕ್ಕೆ ಗಾಲ್ಮಿಡ್ಸ್ ಬರಂಗಿಲ್ಲ. ಇದೇನು ಕೊಳವೆ ಅಂತೀವಲ್ಲ, ಕೊಳವೆ ನಿರೋಧಕ ತಳಿ ಇದು. ಈ ತಳಿ ನಮಗೆ 5-5 KG ಕೊಟ್ಟಿದ್ರು. ನಾವು ಸಸಿ ಮಡಿಲೇ ಹಚ್ಚಿದ್ವಿ, ಅದು ಚಾಲೆಂಜ್ ಮಾಡಿ. ಅದನ್ನು ಪಕ್ಕದಲ್ಲಿ ಬೇರೆ ಹಚ್ಚೋಣ ಅಂತ ನಮ್ಮ ತಳಿ ನಮ್ಮದು ನಾಟಿ ಮಾಡಿದ್ವಿ, ಇದನ್ನು ನಾಟಿ ಮಾಡಿದ್ವಿ. ಅದು ಗಾಲ್ಮಿಡ್ಸ್ ಬಂದು ಭಾಳ ಕುಂಠಿತ ಆಗೈತೆ, ಇದು ಭಾಳ ಚೆನ್ನಾಗಿದೆ. ಅದನ್ನು ಇಲ್ಲೊಂದು ವಿಶೇಷ ತೊಗೊಂಬಂದಿದ್ವಿ. ಇದ್ರ ಕಾಂಡ ಕೂಡ ಭಾಳ ಸದೃಢವಾಗೈತೆ. ಬಟ್ ಮಾರ್ಕೆಟ್ ಏನು ಅನ್ಬೋದು ಗೊತ್ತಿಲ್ಲ ನಮಗೆ. ಆ ತಳಿ ಈ ನಮ್ಮ ಗಾರ್ಮೆಂಟ್ಸನ್ನ ತಡ್ಕೊಳ್ಳೋ ಶಕ್ತಿ ಇದು ಇದೆ ಅಂತ ತಿಳಿಸ್ತಾ, ಇಲ್ಲಿ ಬಂದಿರತಕ್ಕಂಥ ಹೊಸ ಹೊಸ ರೈತರು ಹೊಸ ಹೊಸ ಅನುಭವಗಳನ್ನು ಹೇಳಿ ಈ ಒಂದು ಸಂಚಿಕೆಯನ್ನು ವಿಸ್ತಾರವಾಗಿ ತಮ್ಮನ್ನು ಅನಿಸಿಕೆಯನ್ನು ಹೇಳುತ್ತಾ, ಯಾರಾದರೂ ಹೊಸ ರೈತರು ಬಂದರೆ ಇಲ್ಲಿ ನಮಗೆ ಅವಕಾಶ ಇದೆ. ತಾವು ಏನು ಬೆಳ್ತಿದ್ರಿ ಏನಂತ ಹೇಳಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ನನ್ನ ಎರಡು ಮಾತು.
ವೀರೇಶ್ ಮಾತಾಡ್ತಾರೆ ಅಂತ ಹೇಳಿ ಉತ್ಸಾಹ ಬಂದರು.